ಉಪ್ಪಿನಂಗಡಿ ರಿಕ್ಷಾ ಸ್ಟ್ಯಾಂಡ್, ಉಪ್ಪಿನಂಗಡಿ ಪೇಟೆ. ಮತ್ತೆ ಸರ್, ಇಲ್ಲಿಂದ ಎಲ್ಲಿಗೆಲ್ಲ ರಿಕ್ಷಾ ಸರ್ವಿಸ್ ಉಂಟು?
ನಮ್ಮದು ಬೆಳ್ತಂಗಡಿ ಮತ್ತು ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಮತ್ತು ಎಮರ್ಜೆನ್ಸಿ ಆದರೆ ಮಂಗಳೂರಿಗೆ ಸಹ ಹೋಗ್ತೇವೆ.
ಬೆಳ್ತಂಗಡಿ ಜೋರು ದೊಡ್ಡ ಮಂಗಳೂರು. ಎಮರ್ಜೆನ್ಸಿ ಇದ್ರೆ ಮಂಗಳೂರಿಗೆ ಸಹ ಬಿಡ್ತಾರೆ ಇಲ್ಲಿಂದ. ಏನಾದರೂ ಹೆಲ್ತ್ ಇಶ್ಯೂ ಎಲ್ಲ ಇದ್ರೆ ಅವರು ರಿಕ್ಷಾದವ್ರು ಬಿಡ್ತಾರೆ.
ಬಿಡ್ತೇವೆ ಬಿಡ್ತೇವೆ. ಹಾಂ, ಬಾಯ್.
Thanks. YouTube ಮಾಡಿ ಮಾಡ್ತಾ ಇದ್ದೇನೆ.
ಎಂಕ್ಲೆ ಬಾರಿ ಬಂಗ ಜನಲಜಿ ಬಾಡಿಗೆ ಓಲ.
ಮಂಗಳದ ಬಾಡಿ ಅದ ಇದು. ಇಲ್ಲ, ಒಂದು ನಿಮಿಷ ಮಾತಾಡಿ. ಮೈಕ್ ಫ್ರೀ ಬಸ್ ಬಿಟ್ಟ ಮೇಲೆ ನಿಮಗೆ ಏನು ತೊಂದರೆ ಆಗಿದೆ?
ಹಾ, ತೊಂದರೆ ಉಂಟು, ಎಲ್ಲ ಎಲ್ಲದು ತುಂಬ ಒಳ್ಳೆ ತೊಂದರೆ.
ರಿಕ್ಷಾ ತುಂಬಾ ತೊಂದರೆ ಆಗಿದೆ ಅಲ್ಲ?
ಸ್ವಲ್ಪ ಸ್ವಲ್ಪ ಅಲ್ಲ, ಯಾಕೆ ಅಂತ ಹೇಳಿದರೆ ನಮ್ಮದು ಈ ನಮ್ಮದು ಸರ್ವಿಸ್ ಯಾಕೆಂದರೆ ನೀವು ಅವ್ರದ್ದು ಎಲ್ಲ ಇದೆ, ಇದು ಆಧಾರ್ ಕಾರ್ಡ್ ಹಿಡ್ಕೊಂಡೇ ಇದು ಮಾಡೋದು.
K S R T C bus free ಮಾಡಿದ್ರಿಂದ ಆಟೋ ರಿಕ್ಷಾದವರಿಗೆ ಒಳ್ಳೆ ತೊಂದರೆ ಆಗಿದೆ. ಅಂದ್ರೆ ಫ್ರೀ ಬಸ್ ಮಾಡಿ ಎಲ್ಲರೂ ಅದರಲ್ಲೇ ಹೋಗ್ತಾ ಇದ್ದಾರೆ, ಅವರಿಗೆ ತುಂಬಾ ತೊಂದರೆ ಆಗಿದೆ ಅಂತ ಅವರು ಹೇಳಿದ್ದಾರೆ.
ತುಂಬ ತೊಂದರೆ ಅಂತ ಹೇಳಿ ಸ್ವಲ್ಪ ಅಲ್ಲ, ಅವ್ರು ಒಂದು ಕಡೆ ರೋಡ್ ಸಮ ಇಲ್ಲ, ಅದು ರೋಡ್ ಸರಿಯಾಗಬೇಕು.
ರೋಡು ಸಹ ಒಳ್ಳೇದಿಲ್ಲ. ಅಲ್ಲಿ ಪುತ್ತೂರಿಂದ ಉಪ್ಪಿನಂಗಡಿ ಬರುವ ರೋಡ್ ಒಳ್ಳೇದಿಲ್ಲ ಅಷ್ಟು ಎಲ್ಲ.
ಎಲ್ಲಿ ಯಾವ ಯಾವ ರೋಡ್ ಅದು?
ಹಾ, ಯಾವ ರೋಡು ಸಹ ಒಳ್ಳೆ ಇಲ್ಲ. ಅಲ್ಲಿ ಉಪ್ಪಿನಂಗಡಿ ಗುರುವಾಯನಕೆರೆ ಮಾಡ್ತಾ ಇದ್ದಾರೆ ಅಲ್ಲಿ.
ಅವ್ರು ಅಲ್ಲಿ ಕಲ್ಲೇರಿ ಆ ಸೈಡ್ ಎಲ್ಲ ಭಾರಿ ಕಷ್ಟ ಉಂಟು ಹೋಗ್ಲಿಕ್ಕೆ.
ಹಾ, ಕಲ್ಲೇರಿ ಸೈಡ್ ಎಲ್ಲ ಮಾರ್ಗ ಒಳ್ಳೇದಿಲ್ಲ, ಹಾಗೆ ಅವರ ಅಭಿಪ್ರಾಯ ತಿಳಿಸಿದರು.
ಹೌದು.
Thanks. ನಾನಿನ್ನು ನಿಮಗೆ Vitla sorry Uppinangady K S R T C bus stand ತೋರಿಸ್ತಿದ್ದೇನೆ. ಇದುವೇ Uppinangady K S R T C bus stand. ಇಲ್ಲಿಂದ ಸುಮಾರು ಕಡೆ ಬಸ್ ಉಂಟು. K S R T C bus stand ಬಸ್ಸಿಗೆಲ್ಲ ಕಾಯ್ತಾ ಇದ್ದಾರೆ ಜನರು. ಹಾಗೆ ಮತ್ತೆ ಇಲ್ಲಿಂದ ಮಂಗಳೂರು ಮಂಗಳೂರು ಉಪ್ಪಿನಂಗಡಿ, ಮಂಗಳೂರಿಗೆ ಉಂಟು bus, K S R T C bus. ಮತ್ತು ಕಡಬ, ಸುಂಕದಕಟ್ಟೆ, ಕೊಂಬಾರು ಮತ್ತು ಸುಬ್ರಹ್ಮಣ್ಯ ದೇವಸ್ಥಾನ, ಮಂಗಳೂರಿಂದ ಸುಬ್ರಹ್ಮಣ್ಯ ದೇವಸ್ಥಾನ. ಮತ್ತು ಪ್ರೈವೇಟ್ ಬಸ್ಸು ಸಹ ಉಂಟು ಇಲ್ಲಿಂದ. ಪುತ್ತೂರು ಉಪ್ಪಿನಂಗಡಿ ಬಸ್ ಉಂಟು, ಪುತ್ತೂರಿಂದ ಉಪ್ಪಿನಂಗಡಿ. ಮತ್ತು ಉಪ್ಪಿನಂಗಡಿ ನೆಲ್ಯಾಡಿ, ನೆಲ್ಯಾಡಿ ಕೊಕ್ಕಡ ಶಿಶಿಲ, ಮತ್ತು ಕಾಂಚನ ಮತ್ತು ಶಾಂತಿನಗರ, ಕಾಂಚನ ಮತ್ತು ಶಾಂತಿನಗರ, ಮತ್ತು ಪಟ್ರಮೆ ಪಟ್ರಮೆ ಕೊಕ್ಕಡ ನೆಲ್ಯಾಡಿ ಉಪ್ಪಿನಂಗಡಿ, ಉಪ್ಪಿನಂಗಡಿ ಬೆಳ್ತಂಗಡಿ, ಉಪ್ಪಿನಂಗಡಿ ಬೆಳ್ತಂಗಡಿ ಪ್ರೈವೇಟ್ ಬಸ್ ಉಂಟು. ಭಗವತಿ ಅಂತ ಹೆಸರು ಬಸ್ ಇದು. ಮತ್ತೆ ಇವರ ಮಾತಾಡಿದ್ರ ಬನ್ನಿ, ಮಾತಾಡಿ ಮಾತಾಡಿ.
ಏನು ಮಾ ಬಸ್ ಇಲ್ಲಿಗೆ
ಎಲ್ಲಿಗೆಲ್ಲ ಉಂಟು ಸರ್ ಇಲ್ಲಿಂದ ಬಸ್? ಉಪ್ಪಿನಂಗಡಿ,
ಮಡಂತ್ಯಾರ್ ಇದೆ, ಕಕ್ಕೆಪದ ಬೆಳ್ತಂಗಡಿ ಇದೆ, ಮಡಂತ್ಯಾರ್ ಇದೆ, ಕಕ್ಕೆಪದ ಇದೆ, ಬಾಜಾರ್ ಇದೆ, ಬಂದಾರ್ ಇದೆ, ಎಲ್ಲ ಪ್ರೈವೇಟ್ ಬಸ್ ಪ್ರೈವೇಟ್ ಬಸ್ ಎಲ್ಲ ಆ ಕಡೆ ಇದೆ.
ಬೆಳ್ತಂಗಡಿ, ಬೆಳ್ತಂಗಡಿ, ಕಾಕ್ಯಪ್ಪ, ಹಂಗ
ಧರ್ಮಸ್ಥಳ ಧರ್ಮಸ್ಥಳ ಹತ್ತಿ.
ಧರ್ಮಸ್ಥಳ.
Thanks.
ನಮ್ಮ ಪ್ರೈವೇಟ್ ಬಸ್. Okay sir.
ಇದು ಬಸ್ ಫ್ರೀ ಬಿಟ್ಟ ಮೇಲೆ, ಕರ್ನಾಟಕ ಸರ್ಕಾರ ಬಸ್ ಫ್ರೀ ಬಿಟ್ಟ ಮೇಲೆ ಏನು ತೊಂದರೆ ಆಗಿದೆ ನಿಮಗೆ? ಪ್ರೈವೇಟ್
ತೊಂದರೆ ಆಗಿದೆ ನಮಗೆ, ಕಲೆಕ್ಷನ್ ತುಂಬ ಕಡಿಮೆ ಉಂಟು ಸರ್.
ಕಲೆಕ್ಷನ್ ತುಂಬ ಕಡಿಮೆ ಉಂಟಲ್ಲ.
ಕಡಿಮೆ ಕಡಿಮೆ ಉಂಟು.
ಫ್ರೀ ಬಸ್ ಹಾಂ ಫ್ರೀ ಫ್ರೀ ಬಸ್ ಮಾಡಿ ತೊಂದರೆ ಆಗಿದೆ ಅಲ್ಲ, ಒಳ್ಳೆ ತೊಂದರೆ ತೊಂದರೆ.
ಅಂದರೆ ಸರ್ಕಾರಿ ಬಸ್ಸು ಟೈಮಿಗೆ ಬರುವುದಿಲ್ಲ. ತೊಂದರೆ ಆಗಿದೆ ನಮ್ಗೆ, ಖಂಡಿತ ತೊಂದರೆ ಆಗಿದೆ, ತುಂಬ ತೊಂದರೆ ಆಗಿದೆ. ಮತ್ತು ಅವರು ಟೈಮಿಂಗ್ ಕರೆಕ್ಟಾಗಿ ಬರ್ತಾ ಇಲ್ಲ ಸರ್ಕಾರಿ ಬಸ್ಸು.
ಹಾಂ ಟೈಮಿಂಗ್
ಅವರಿಗೆ ಖುಷಿ ಪ್ರಕಾರ ಬರ್ತಾರೆ, ನಮಗೆ ತೊಂದರೆ ಕೊಡ್ತಾರೆ ಅಲ್ಲಿ.
ತೊಂದರೆ.
ಹೌದು ಸರ್.
ಬಸ್ ಈಗಷ್ಟೇ ಬಸ್ ಬಂದು ಜನ ಇಳಿತಾ ಇದ್ದಾರೆ, K S R T C bus. ಈಗ ಗೌರ್ಮೆಂಟ್ ಬಸ್ ನಿಲ್ಲೋದು ಇಲ್ಲಿ ಜಾಗ, K S R T C government bus ಎಲ್ಲ ಈ ಸೈಡ್, ಮತ್ತೆ ಪ್ರೈವೇಟ್ ಬಸ್ ಇಲ್ಲಿ, ಪ್ರೈವೇಟ್ ಬಸ್ ಇಲ್ಲಿ ನೋಡಿ. ಬಸ್ಸಿನ ಹೆಸರು ತೋರಿಸ್ ಹೇಳ್ತೇನೆ ನಾನು ನಿಮಗೆ. ಗುರು ರಾಘವೇಂದ್ರ ಅಂತ ಹೆಸರು ಪ್ರೈವೇಟ್ ಬಸ್. ಅದು ಉಪ್ಪಿನಂಗಡಿಯಿಂದ ಬಂದಾರು, ಉಪ್ಪಿನಂಗಡಿಯಿಂದ ಬಂದಾರು ಕುಪ್ಪೆಟ್ಟಿ ಅಲ್ಲಿಗೆ. ಮತ್ತು ಪ್ರೈಸ್ the lord ಅಂತ ಹೆಸರು ಬಸ್ಸಿದ ಹೆಸರು, ಪ್ರೈಸ್ the lord ಅಂತ. ಅದು ಎಕ್ಸ್ಪ್ರೆಸ್, ಅದು ಎಲ್ಲಿಗೆ ಅಂತ ಗೊತ್ತಿಲ್ಲ ಪ್ಲೇಸ್. ಮತ್ತು ಇದು ಉಪ್ಪಿನಂಗಡಿ ಮೈನ್ ಈಗ K S R T C bus stand. ಮತ್ತು ಇಲ್ಲಿ ಅಂಗಡಿಗಳು ಸುಮಾರು ಉಂಟು, ಬಸ್ ಅಂಗಡಿ ಎಲ್ಲ ಸುಮಾರು ಉಂಟು ಅಂಗಡಿ. ಮತ್ತು ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಕೇಂದ್ರ ಸಹಕಾರಿ bank, S D C C bank, S D C C bank ಇಲ್ಲಿ. ಮತ್ತು ಸಚಿನ್ ಅವರದ್ದು ಅಂಗಡಿ, Sachin sweet sweets and juice and centre. ಮತ್ತು ಇಲ್ಲಿ ಪ್ರಯಾಣಿಕರಿಗೆ ಕೂತ್ಕೊಳ್ಳಿಕ್ಕೆ ಜಾಗ, ಬಸ್ ಪ್ರಯಾಣಿಕರಿಗೆ ಕೂತ್ಕೊಳ್ಳಿಕ್ಕೆ ಜಾಗ ನಿಲ್ಲಿಕ್ಕೆ. ಇದು ಈಗ ಈ ಬಸ್ ಸ್ಟ್ಯಾಂಡ್ ಮಾಡಿದವರು ರೋಟರಿ ಕ್ಲಬ್ ಉಪ್ಪಿನಂಗಡಿ, ಪ್ರಯಾಣಿಕರಿಗೆ ಕೂತ್ಕೊಳ್ಳಿಕ್ಕೆ ಬಸ್ ಸ್ಟ್ಯಾಂಡ್. ಓಕೆ, ನಾನು ಇನ್ನೀಗ ಉಪ್ಪಿನಂಗಡಿ ನಿಮಗೆ K S R T C bus stand ತೋರಿಸಿದೆ. ಇನ್ನು ನಾನು ನಿಮಗೆ ವೀಡಿಯೋ ಎಂಡ್ ಮಾಡ್ತೇನೆ ಇಲ್ಲಿಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ. ಅಂದರೆ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಲಿಲ್ಲ, ಸಬ್ಸ್ಕ್ರೈಬ್ ಆಗಬೇಕು ಅಷ್ಟೇ. ಓಕೆ, ಹಾಂ ಇಲ್ಲಿ ಇಲ್ಲಿ ಈಗ K S R T C bus stand ಇಲ್ಲಿ ಅಂದರೆ ಡಿಪೋ, ಅಂದರೆ ಇಲ್ಲಿ ಈಗ ಎಲ್ಲಿಗೆಲ್ಲ ಹೋಗಬೇಕಂತ ಎನ್ಕ್ವೈರಿ ಮಾಡ್ಬೋದು. ಸಂಚಾರ ನಿಯಂತ್ರಕರ ಕಚೇರಿ ಉಪ್ಪಿನಂಗಡಿ. ಮತ್ತು ಇಲ್ಲಿಂದ ಬಸ್ಸಿನ ವೇಳಾಪಟ್ಟಿ ಹಾಕಿದ್ದಾರೆ, ಎಲ್ಲಿಂದ ಎಲ್ಲಿಗೆ ಎಷ್ಟೆಷ್ಟು ಗಂಟೆಗೆ ಬಸ್ ಉಂಟು ಅಂತ ಹೇಳಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ. ಓಕೆ ಓಕೆ ಆಯ್ತು ಆಯಿತು, ಈಗ ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತೇನೆ. Thank you for watching my videos. Please subscribe ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಓಕೆ.
ಇವರು ಉಪ್ಪಿನಂಗಡಿ ಪೇಟೆಯಲ್ಲಿ ಸಿಕ್ಕಿದ್ರು, ಅವರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಹೇಳಿದ್ರು. ಅವರಿಗೆ ಕೈ ಒಂದು ಏನೋ ತೊಂದರೆ ಆಗಿದೆ, ಕೈ ತೊಂದರೆ ಆಗಿದೆ, ಹಾಗೆ ಸಹಾಯ ಮಾಡ್ಲಿಕ್ಕೆ ಹೇಳಿದ್ರು ಅವರು. ಸಹಾಯ ಮಾಡ್ಲಿಕ್ಕೆ ಹೇಳಿದ್ರು. ಇಲ್ಲಿ ಉಪ್ಪಿನಂಗಡಿ ಬ ಬರುವವರು, ಉಪ್ಪಿನಂಗಡಿ ಬರುವವರು ಅವರಿಗೆ ಅವರು ಆದಷ್ಟು ಕೈಲಾದಷ್ಟು ಸಹಾಯ ಮಾಡಿ.
ನಮ್ಮದು ಕಾರ್ಕಳ, ಕಾರ್ಕಳದವರು ನಾವು.
ಕಾರ್ಕಳದವರು, ಕಾರ್ಕಳದವರು ಹಾಗೆ ಇಲ್ಲೇ ಇರ್ತೀರಾ ನೀವು ಹೆಚ್ಚಾಗಿ?
ಇಲ್ಲ, ನಾನು ಬ- ಸೋಮವಾರ ಶುಕ್ರವಾರ ಇಲ್ಲಿ ಬರ್ತೇನೆ, ಇಲ್ಲೇ ಬರ್ತೇನೆ ನಾನು.
ಇಲ್ಲೇ ಇರ್ತೀರಾ? ಅವರು ಸೋಮವಾರ ಶುಕ್ರವಾರ ಇಲ್ಲಿ ಉಪ್ಪಿನಂಗಡಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ತಾರೆ. ಅವರಿಗೆ ಅಂದ್ರೆ ಕೈ ಅಂದ್ರೆ ಕೈದು ಆಪರೇಷನ್ ಉಂಟಾ?
ಹದಿನೈದು ಸಾವಿರ ಆಗ್ಬೇಕು ಇನ್ನು. ಇಲ್ಲ ಇಲ್ಲ, ಕೈ ಮಾಡಲಿಕ್ಕೆ.
ಕೈ ಇದು ಕೃತಕ ಕೈ ಅಲ್ಲ, ಕೃತಕ ಕೃತಕ ಪ್ಲಾಸ್ಟಿಕ್ ಇದು ಮಾಡಲಿಕ್ಕೆ ಹದ್ ಹದಿನೈದು ಸಾವಿರದ ಅಗತ್ಯ ಉಂಟು ಅವರಿಗೆ.
ಹಾಂ, ಪ್ಲಾಸ್ಟಿಕ್. ಹದಿನೈದು ಸಾವಿರ ಆಗ್ಬೋದು.
ನಿಮ್ಮ ಹೆಸರು? ಹೆಸರು ಹೆಸರು ಸಲೀಮ್ ಅಂತ.
ಸಲೀಂ. ಕಾರ್ಕಳ.
ಹಾಂ, ಸೊ ಸೋಮವಾರ ಮತ್ತು ಶುಕ್ರವಾರ ಅಲ್ಲ?
ಸೋಮವಾರ ಶುಕ್ರವಾರ.
ಸೋಮವಾರ ಮತ್ತು ಶುಕ್ರವಾರ ಇಲ್ಲಿ ಉಪ್ಪಿನಂಗಡಿ ಪೇಟೆಯಲ್ಲಿ ಇರ್ತಾರೆ. ಹಾಗೆ
ಪುತ್ತೂರು ಹೋಗಿ ಹೀಗೆ ಬರ್ತೇನೆ, ಪುತ್ತೂರು ಹೋಗಿ ಹೀಗೆ ಬರ್ತೇನೆ,
ಹೇಳಿ ಹೇಳಿದೆ ಹೇಳಿದೆ ನಾನು.
ಪುತ್ತೂರು ಹೋಗಿ ಹೀಗೆ ಬರ್ತೇನೆ.
ಹ್ಞೂ ಹೇಳಿದೆ. ಹಾಂ
ನೋಡಿ, ಇವರು ಮಾತಾಡಿ ಬರ್ತಾರೆ ಇವರು ಓದಿಲ್ಲ.
ಹಾಂ ಇದೆ ಮಾತಾಡಿ ಅವರ ಮಾತಾಡಿ
ಮಾತಾಡಿ ಮಾತಾಡಿ ಸಾಕಾಗಿದೆ ನಮಗೆ. ನಾವು ಟಿವಿ. ನೋಡಿ, ಅಲ್ಲಿ ಜೀಪ್ ಅವರು ಇದ್ದಾರೆ.
ಹಾಂ, ಈಗ ನಾನು ತೊಂದರೆ ಇಲ್ಲ, ವಿಡಿಯೋ ಇದು ಉಪ್ಪಿನಂಗಡಿ ರಿಕ್ಷಾ ಸ್ಟ್ಯಾಂಡ್ ತುಂಬ ದೊಡ್ಡ ಉಂಟು. ಉಪ್ಪಿನಂಗಡಿ ರಿಕ್ಷಾ ಸ್ಟ್ಯಾಂಡ್ ನಾನು ಫಸ್ಟಿಗೆ ತೋರಿಸಲಿಲ್ಲ ನಿಮಗೆ. ಇಲ್ಲಿ ಒಳಗಿಂದ ರಿಕ್ಷಾ ಸ್ಟ್ಯಾಂಡ್ ತುಂಬ ದೊಡ್ಡ ಉಂಟು ನೋಡಿ. ಇಲ್ಲಿಂದ ಫುಲ್ಲು ರಿಕ್ಷಾ ಸ್ಟ್ಯಾಂಡ್, ರಿಕ್ಷಾ ತುಂಬ ಉಂಟು.
ಹಾ ಹೌದು,
ಇಲ್ಲಿಂದ ಹೋಗುವವರಿಗೆ ಎಲ್ಲ ಬಾಡಿಗೆ ಎಲ್ಲ ಬಾಡಿಗೆ ಎಲ್ಲ ಕಮ್ಮಿ ಉಂಟಲ್ಲ ಸರ್?
ಬಾಡಿಗೆ ನಮ್ಮ ಸೆಟ್ರು ಅವರು ಇದ್ದಾರೆ, ಪೆರಿಯಡ್ಕ ಸೆಟ್ರು ಅವರು.
ಒಂದು ಫ್ರೀ ಬಸ್ ಫ್ರೀ ಬಸ್ ಮಾಡಿದ ಮೇಲೆ ಬಾಡಿಗೆ ಎಲ್ಲ ಕಮ್ಮಿ ಆಗಿದೆ.
ತೊಂದ್ರೆ ಇಲ್ಲ, ಏನಿಲ್ಲ, ಏನು ಕಮ್ಮಿ ಏನಿಲ್ಲ, ತೊಂದ್ರೆ ಇಲ್ಲ.
ಕಮ್ಮಿ ಹಾಂ,
ಫ್ರೀ ಆದ ಮೇಲೆ ಬಾಡಿಗೆ ಕಡಿಮೆ, ತುಂಬ ಕಡಿಮೆ, ತುಂಬ ಕಡಿಮೆ.
ಫ್ರೀ ಬಸ್ ಆದ ಮೇಲೆ ಬಾಡಿಗೆ ಕಮ್ಮಿ.
ಹಾಂ, ಹೌದು, ತುಂಬ ತುಂಬ ಕಡಿಮೆ.
ಅವ್ರು ಇವರು ಇವರು ಹೇಳಿದ್ದಾರೆ ಹೇಳಿದ್ರು.
ಹ್ಞೂ.
ಅದೇ ಈಗ ಕರ್ನಾಟಕ ಸರ್ಕಾರ ಫ್ರೀ ಬಸ್ ಮಾಡಿ ತುಂಬ ತೊಂದರೆ ಆಗಿದೆ ಆಟೋ ಆಟೋ ರಿಕ್ಷಾದವರಿಗೆ. ಮತ್ತೆ ಇಲ್ಲಿ ನೋಡಿ ಫುಲ್ಲು ರಿಕ್ಷಾ, ತುಂಬ ದೊಡ್ಡ ರಿಕ್ಷಾ ಸ್ಟ್ಯಾಂಡ್ ಇಲ್ಲಿ ಉಪ್ಪಿನಂಗಡಿ ಪೇಟೆಯಲ್ಲಿ ನೋಡಿ, ತುಂಬ ದೊಡ್ಡ ಉಂಟು. ಇಲ್ಲಿ ಒಂದು ತುಂಬ ರಿಕ್ಷಾ ಉಂಟು. ಒಟ್ಟು ಎಷ್ಟು ರಿಕ್ಷಾ ಉಂಟು ಇಲ್ಲಿ? ತುಂಬ ಉಂಟಾ ಸ್ಟ್ಯಾಂಡ್ ಇಲ್ಲಿ?
ಅಪ್ಪು
ರಿಕ್ಷಾ ಎಷ್ಟು ಉಂಟು ಒಟ್ಟಿಗೆ ಇಲ್ಲಿ? ಎಷ್ಟು ಇರ್ಬೋದು ಅಂದ್ರೆ ಅಂದಾಜು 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 ಇಲ್ಲಿಂದ ಇಲ್ಲಿ ಒಂದು ಇನ್ನೂರು ಮುನ್ನೂರು ರಿಕ್ಷಾ ಉಂಟು.
ರಿಕ್ಷಾ ಅಂದಾಜು ಇನ್ನೂರು ಮುನ್ನೂರು ಉಂಟು.
ಇದು ತುಂಬಾ ದೊಡ್ಡ ರಿಕ್ಷಾ ಸ್ಟ್ಯಾಂಡ್ ಉಪ್ಪಿನಂಗಡಿ ಪೇಟೆಯಲ್ಲಿ.
ನೀವೀಗ ಬಸ್ ವಿಷಯದಲ್ಲಿ ಕೇಳಿದ್ರಲ್ಲ, ಬಾಡಿಗೆ ಕಮ್ಮಿ.
ಹೌದು ಅಲ್ಲ ಹಾಂ ಅಲ್ಲ ಇಲ್ಲ ಇಲ್ಲ ಅದೇ ಅದೇ
ಬಸ್ ಎಲ್ಲಿಗೆ ಹೋಗುದು? ಮೈನ್ ರೋಡಲ್ಲಿ ಮಾತ್ರ ನಿಲ್ಲುದು, ಮನೆ ಮನೆಗೆ ಹೋಗ್ತದೆ ಬಸ್ಸು. ಮತ್ತೆ ಈ ಕರ್ನಾಟಕ ಸರ್ಕಾರದಲ್ಲಿ ಬಸ್ಸು ಬಂದ ನಂತರ ಹೇಗೆ ಕಮ್ಮಿ ಆಗುದು ರಿಕ್ಷಾಕ್ಕೆ ಬಾಡಿಗೆ?
ಅಲ್ಲ, ಸ್ವಲ್ಪ ಬಾಡಿಗೆ ತೊಂದರೆ ಆಗಲಿಲ್ಲ, ಸ್ವಲ್ಪ ಸ್ವಲ್ಪ ತೊಂದರೆ ಆಗಿದೆ ಅಲ್ಲ?
ಅಲ್ಲ, ಏಕಂದ್ರೆ ಅಲ್ಲ, ಏಕೆಂದ್ರೆ ಮನೆ ಮನೆ ಮನೆಗೆ ಬಸ್ ಅದು ಬೇರೆ, ಅದು ದೇವಸ್ಥಾನ ಸುಬ್ರಹ್ಮಣ್ಯ ಧರ್ಮಸ್ಥಳಕ್ಕೆ ಹೋಗ್ಲಿಕ್ಕೆ ಬಸ್ಸೇ ಬೇಕು, ರಿಕ್ಷಾ ಮಾಡಿಕೊಂಡು ಹೋಗುದಿಲ್ಲ ಅಲ್ಲ.
ಹೆಂಗಸರೆಲ್ಲ ಬರುದಿಲ್ಲ ಅಲ್ಲ ಫ್ರೀ ಬಸ್ ಮಾಡಿ ಆಧಾರ್ ಕಾರ್ಡ್ ತೋರಿಸಿದ್ರೆ. ಹೌದು ಹಾಂ ಅದೇ ಅದೇ ಇಲ್ಲ ಅಲ್ಲ, ಉಂಟು.
ಹಾ, ಈಗ ಅಂಗಡಿಗೆ ಸಾಮಾನು, ಮನೆ ಸಾಮಾನು ಅಂಗಡಿಗೆ ತಗೊಂಡು ರಿಕ್ಷಾದಲ್ಲೇ ಹೋಗುದು.
ಹಾಂ ಆದ್ರೆ ಬಸ್ಸು ಕಡಿಮೆ. ಬಸ್ ಕಡಿಮೆ ಅಲ್ಲ?
ಹಾ,
ಬಸ್ ಕಡಿಮೆ, ಬಸ್ಸೇ ಇಲ್ಲಲ್ಲ.
ಬಸ್ ಕಡಿಮೆ ಅಲ್ಲ?
ಈಗ ಫ್ರೀ ಮಾಡಿದ್ರು ಬಸ್ ಇಲ್ಲಲ್ಲ,
ಬಸ್ ಕಡಿಮೆ,
ಹಾಂ
ನಡ್ಕೊಂಡು ಇರ್ತಾರೆ.
ಬಸ್ ಇಲ್ಲ.
ಅಲ್ಲ,
ಶಾಲಾ ಮಕ್ಕಳು, ಹೆಂಗಸರು.
ಹಾ, ಒಂದು ಸಂಡೆ ಬಂದ್ರೆ ಗೊತ್ತಾಗ್ತದೆ.
ಬಾಡಿಗೆ ಸಿಗ್ತಾ ಉಂಟಾ? ತೊಂದರೆ ಇಲ್ಲ ಬಾಡಿಗೆ ಸಿಗ್ತಾ ಉಂಟಾ?
ಬಾಡಿಗೆ ತೊಂದ್ರೆ ಇಲ್ಲ. ಹಾ,
ಬಾಡಿಗೆ ಅಷ್ಟೇನು ತೊಂದರೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಫ್ರೀ ಬಸ್ ಮಾಡಿದ್ರು ಅಷ್ಟು ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು ಅವರು.
ಆದ್ರೆ ಮಾತ್ರ ಅದು ಮಾಡಿದ ಪ್ರಯೋಜನ ಇಲ್ಲ ಅಂತ ಅಷ್ಟೇ ಅಲ್ಲ.
ಹಾಗೆ ಹಾಂ
ಯಾಕಂದ್ರೆ ಫ್ರೀ ಬಸ್ ಅದಕ್ಕಿಂತ ಬೇರೆ ಗೌರ್ಮೆಂಟ್ ಹಾಸ್ಪಿಟಲ್ ಏನಾದರೂ ಸವಲತ್ತು ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು.
ಅಲ್ಲ ಕೊಡ್ಬೋದು.
ಹಾಂ.
ಹಾಗೆ ಅವರು ಅಭಿಪ್ರಾಯ ತಿಳಿಸಿದ್ರು ಈಗಿನ ಸರ್ಕಾರದ ಬಗ್ಗೆ. ಹಾಗೆ ಬನ್ನಿ, ಇದೀಗ ಫುಲ್ ರಿಕ್ಷಾ ಸ್ಟ್ಯಾಂಡ್, ಉಪ್ಪಿನಂಗಡಿ ಪೇಟೆ. ತುಂಬ ರಿಕ್ಷಾ ಉಂಟು ಇಲ್ಲಿ, ಇನ್ನೂರು ಮುನ್ನೂರು ರಿಕ್ಷಾ ಉಂಟು ಅಂತ ಹೇಳಿದ್ರು. ಹಾಗೆ ರಿಕ್ಷಾ ಜೀವನ ಹೇಗೆ ಆಗ್ತದೆ ಇದರ ಬಗ್ಗೆ ಏನಾದ್ರು ಹೇಳಿ.
ಪರವಾಗಿಲ್ಲ, ಪರವಾಗಿಲ್ಲ.
ಹೊಸಬ್ರು ರಿಕ್ಷಾ ಬರುವವರಿಗೆ ಏನು ಹೇಳ್ತೀರಿ ಸಲಹೆ?
ಏನು ಹೇಳುದಿಲ್ಲ, ಅವರು ಬರಲಿ, ಬಾಡಿಗೆ ಮಾಡ್ತಾರೆ,
ಹೊಸಬ್ರು ಒಂದು ರಿಕ್ಷಾ ತೆಗೆದು ಬಾಡಿಗೆ ಓಡಿಸ್ ಓಡಿಸ್ಬೋದಾ ಹೇಗೆ ತೊಂದರೆ, ಜೀವನ ನಡೆಸ್ಬೋದಲ್ಲ ಏನು ತೊಂದರೆ?
ಓಡಿಸ್ಬೋದು, ಜೀವನ ನಡೆಸ್ಬೋದು, ತೊಂದರೆ ಇಲ್ಲ.
ರಿಕ್ಷಾ ಜೀ ರಿಕ್ಷಾ ಹೇಗೆ ಆಗ್ತದೆ? ರಿಕ್ಷಾ ದಿನನಿತ್ಯ ಜೀವನದ ಬಗ್ಗೆ ಅಭಿಪ್ರಾಯ.
ಪರವಾಗಿಲ್ಲ, ದುಡಿ ದಿನನಿತ್ಯ ಭಾರಿ ಈಗಿನ ಟೈಮಲ್ಲಿ ಭಾರಿ ಕಷ್ಟ ಆಗ್ತಾ ಇದೆ.
ಹಾಂ
ಯಾಕಂದರೆ ಎಲ್ಲ ಬೆಲೆ ಏರಿಕೆ ಅದು ಇದು ಅಂತ ಹೇಳಿ ತುಂಬ ನಮಗೆ ಸಮಸ್ಯೆ ಆಗ್ತಾ ಇದೆ.
ಹಾಂ ಬೆಲೆ ಏರಿಕೆ ಅಲ್ಲ ಸಮಸ್ಯೆ.
ಮತ್ತು ಈಗ ಒಂದು ಹೊಸತು ಗಾಡಿ ಬಂದರೆ ಅವರಿಗೆ ಈಗ ಯಾವುದು ಇದು ಅಂತ ಗೊತ್ತಿರುವುದಿಲ್ಲ.
ಹಾಂ ಹಾಂ ಹೊಸಬ್ರು ರಿಕ್ಷಾ ತೆಗೆಯೋರಿಗೆ ಏನು ಹೇಳ್ತೀರಿ?
ನಮ್ಮ ಈಗ ಹೊಸ
ಇನ್ನು ಸ್ವಂತ ರಿಕ್ಷಾ ಮಾಡಿ ಓಡಿಸು ಅಂದ್ರೆ ಸ- ಜೀವನ ಕಟ್
ಸ್ವಂತ ರಿಕ್ಷಾ ಮಾ ಜೀವ ಮಾಡು ಜೀವನ ಮಾಡುವವರಿಗೆ ಅವನಿಗೆ ಬೇರೆ ಏನಾದರೂ ಒಂದು ಕಸುಬಿದ್ದರೆ ಅವನಿಗೆ ಇನ್ನು ಇದರಲ್ಲಿ ಇದು ನಡೆಸ್ಬೋದು.
ಹಾಂ
ಇಲ್ಲದಿದ್ದರೆ ಅವನು ಬ್ಯಾಂಕ್ ಲೋನ್ ಮಾಡಿ ಇದು ಮಾಡಿ ಎಲ್ಲ ಸಹ ಭಾರಿ ಭಾರಿ ಕಷ್ಟ ಆಗ್ತದೆ,
ಹಾಂ ಲೋ ಲೋನ್ ಮಾಡಿ ತೆಗೆದು ರಿಕ್ಷಾ ತೆಗೆಯುವುದು ಸ್ವಲ್ಪ ಕಷ್ಟ ಅಲ್ಲ?
ಭಾರಿ ಕಷ್ಟ ಇದೆ ಈಗಿನ.
ಕಷ್ಟ. ಬಡ್ಡಿ ಎಲ್ಲ ಎಷ್ಟು ಪರ್ಸೆಂಟ್ ಉಂಟು? ಬಡ್ಡಿ ಎಲ್ಲ ಹೇಗೆ?
ಈಗ ಫೋರ್ಟೀನ್ ಪರ್ಸೆಂಟ್ ಎಲ್ಲ ಕೊಡ್ತಾ ಇದ್ದಾರೆ
ಹಾಂ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಬಡ್ಡಿ ಹೇಳ್ತಾರೆ.
ಹೇಳ್ತಾ ಇದ್ದಾರೆ ಹೊಸ ರಿಕ್ಷಾದವರು
ಆ, ಹೊಸ ರಿಕ್ಷಾ ತೆಗ್ದು ಲೋನಲ್ಲಿ ತೆಗೆಯುವವರಿಗೆ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಉಂಟಂತೆ. ಹಾಗೆ
ಹಾಗೆ. ಮತ್ತು ಈಗಿನ ಪರಿಸ್ಥಿತಿಯಲ್ಲಿ ನಾವು ಭಾರಿ ಕಷ್ಟದಲ್ಲಿದ್ದೇವೆ.
ಈಗ ಈಗ ಇದೊಂದು ಇದು ಬಂದಿದೆಲ್ಲ,
ಹಾಂ ಫ್ರೀ ಬಸ್ ಮಾಡಿ ಏನಾದ್ರು ತೊಂದರೆ ಆಗಿದಾ ಕರ್ನಾಟಕ ಸರ್ಕಾರ?
ಭಾರಿ ಕಷ್ಟ ಅಂದರೆ ಈಗ ನೋಡಿ, ಫ್ರೀ ಬಸ್ಸಲ್ಲಿ ಹಾಗೆ ಈಗ ಫ್ರೀ ಬಸ್ಸಲ್ಲಾಗಿಯೇ ನಮಗೆ ಎಷ್ಟು ತೊಂದರೆ.
ತೊಂದರೆ ಆಗಿದೆ, ತೊಂದರೆ ಆಗಿದೆ, ತೊಂದರೆ ಆಗಿದೆ.
ಹಾಂ
ಫ್ರೀ ಬಸ್ ಒಂದು ಬಿಡಬೇಕು,
ಫ್ರೀ ಬಸ್ಸನ್ನು ನಿಲ್ಲಿಸಬೇಕು, ಅದನ್ನು ನಮಗೆ
ಹಾಂ
ಬೇರೆ ಎಲ್ಲ ಅವರು ಮಾಡಲಿ.
ಬೇರೆ ಯಾರು ಬೇಕಾದರೆ
ಹಾಂ
ಫ್ರೀ ಬಸ್ ಒಂದು ಭಾರಿ ಕಷ್ಟ ಆಗಿದೆ.
ಮಾಡಲಿ.
ಫ್ರೀ ಬಸ್ ಕೊಟ್ಟೆ ನಮಗೆ ಕಷ್ಟ ಆಗಿದ್ದು, ಫ್ರೀಯಲ್ಲೇ ನಮಗೆ ಭಾರಿ ಬಹಳ ತೊಂದರೆ ಆಗಿದೆ.
ಫ್ರೀ ಬಸ್ ತುಂಬ ತೊಂದರೆ ಆಗಿದೆ.
ಮತ್ತೆ ಇದು ಮತ್ತೊಂದು ಇದು ಬಂದಿದೆ ಚಾರ್ಜ್ ಗಾಡಿ, ಅದಕ್ಕೆ ಜಿಲ್ಲಾ ಪರ್ಮಿಟ್ ಕೊಟ್ಟಿದ್ದಾರೆ.
ಈಗ ನಾವು ಈಗ ಈಗ ಬ್ಯಾಟ್ರಿ ಗಾಡಿ ಎಲ್ಲ ಬಂದಿದೆ,
ಹಾಂ
ಬ್ಯಾಟ್ರಿ ಗಾಡಿಗೆ ಜಿಲ್ಲಾ ಪರ್ಮಿಟ್ ಕೊಟ್ಟಿದ್ದಾರೆ.
ಅದರಲ್ಲಿ ಈಗ ಜಿಲ್ಲಾ ಪರ್ಮಿಟ್ ಬ್ಯಾಟ್ರಿ ಗಾಡಿಗೆ ಈಗ ಒಂದು ಜಿಲ್ಲಾ ಪರ್ಮಿಟ್ ಕೊಟ್ಟಿದ್ದಾರೆ.
ಹೌದಲ್ಲ, ಇಲ್ಲ ಇಬ್ರು ಒಬ್ರು ಮಾತಾಡಿ, ಎರಡು ಎರಡು.
ನಾವೀಗ ತಾಲೂಕಿನಲ್ಲಿ ಓಡಿಸುವುದು, ಅವರನ್ನು ಜಿಲ್ಲಾ ಪರ್ಮಿಟಿಗೆ ಕೊಟ್ಟು ಡಿ ಸಿ ಅವರೊಂದು ತೀರ್ಮಾನ ತೆಗೆದಿದ್ದಾರೆ. ಅದು ನಮಗೆ ಭಾರಿ ಒಂದು ಎಫೆಕ್ಟ್ ಆಗಿದೆ ಅದರಲ್ಲಿ. ನೋಡಿ, ನಾವೀಗ ಈ ಬ್ರಿಡ್ಜ್ ದಾಟಿ ಮುಂದೆ ಹೋದರೆ ನಮಗೆ ಬೆಳ್ತಂಗಡಿ ತಾಲೂಕು ಆಯಿತು, ನಾವು ಆಚೆ ಹೋಗ್ಲಿ ತಾಲೂಕು ಬೇರೆ ಆಗ್ತದೆ, ನಾವು ಆಚೆ ಹೋಗ್ಲಿಕ್ಕಿಲ್ಲ.
ಬೆಳ್ತ ತಾಲೂಕು ಬೇರೆ ಆಗ್ತದಲ್ಲ. ಹಾಂ
ಯಾರು ಆರ್ ಟಿ ಅವ್ರು ಸಿಕ್ಕಿದರೆ, ಟ್ರಾಫಿಕ್ನವ್ರು ಸಿಕ್ಕಿದರೆ ಅವ್ರಿಗೇನಾದರೂ ನಾವು ಏನಾದರೂ ಒಂದು ಸಮಸ್ಯೆ ಹೇಳಬೇಕಾಗ್ತದೆ.
ಹಾಂ ಹೇಳ್ಬೇಕು.
ಈಗ ಆಚೆ ಕರ್ವೆಲ್ ಆಚೆ ಹೋದರೆ ಅಲ್ಲಿಯೂ ಅದೇ, ನಮಗೆ ಹೋಗ್ಲಿಕ್ಕಿಲ್ಲ.
ಹಾಂ ಹಾಂ
ಈಗ ಬ್ಯಾಟ್ರಿ ಗಾಡಿಯವರು ಬಂದಿದ್ದಾರೆ, ಅವರೀಗ ನಮ್ಮ ದಕ್ಷಿಣ ಕನ್ನಡ ಇಡೀ ಸುತ್ತ ಎಲ್ಲಿಗೆ ಬೇಕಾದರೂ ಅವ್ರು ಹೋಗ್ಬೋದು, ಎಲ್ಲಿ ಬೇಕಾದರೂ ಹೋಗ್ಬೋದು.
ದಕ್ಷಿಣ ಕನ್ನಡ ಎಲ್ಲಿ ಸಹ ಹೋಗುತ್ತೆ. ಆ, ಆ, ಇದು ಅಂದ್ರೆ ಪೆಟ್ರೋಲ್ ರಿಕ್ಷಾ ಆದ್ರೆ ತಾಲೂಕು ತಾಲೂಕಿಗೆ ತೊಂದರೆ.
ಪೆಟ್ರೋಲ್ ಪೆಟ್ರೋಲ್ ನಿಂತಲ್ಲ, ಎಲ್ ಪಿ ಜಿಗ ಎಲ್ ಪಿ ಜಿ ಕೊಟ್ಟಿದ್ದಾರೆ, ಸಿ ಎನ್ ಜಿ ಕೊಟ್ಟಿದ್ದಾರೆ, ಪೆಟ್ರೋಲ್ ಕೊಟ್ಟಿದ್ದಾರೆ.
ಪೆಟ್ರೋಲ್ ಎಲ್ ಪಿ ಜಿ ಆದರೆ
ಹಾಂ
ಆದರೂ ಈಗ ಕೊಟ್ಟದ್ದು ಇವರೀಗ ನಮ್ಮ ದಕ್ಷಿಣ ಕನ್ನಡದಲ್ಲಿ ಇಲ್ಲಿ ಇಲ್ಲಿಯ ಒಂದು ಕಾನೂನು ಚಾರ್ಜಿಂಗ್ ಗಾಡಿಗೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಎಲ್ಲಿಗೆ ಬೇಕಾದರೂ
ಚಾರ್ಜ್ ಗಾಡಿಗೆ ದಕ್ಷಿಣ ಜಿಲ್ಲೆ ಕೊಟ್ಟು
ಎಲ್ಲಿಗೆ ಬೇಕಾದ್ರೂ ಬಾಡಿಗೆ ಮಾಡಿಕೊಳ್ಬೋದು.
ಹೋಗ್ಬೋದು ಅಂತ ಕೊಟ್ಟಿದ್ದಾರೆ, ಬಾಡಿಗೆ ಮಾಡಿ ಹೋಗ್ಬೋದು ಅಂತ. ಇದೇ ನಾವು ಹತ್ತು ಮೂವತ್ತು ವರ್ಷದಿಂದ ದುಡಿತಾ ಇದ್ದೇವೆ, ನಮ್ಮ ಗಾಡಿ ಗ್ಯಾಸ್ ಗ್ಯಾಸ್ ಗಾಡಿ ಮತ್ತು ಸಿ ಪೆಟ್ರೋಲ್ ಗಾಡಿ,
ಹಾಂ ಹಾಂ
ತಾಲೂಕು ಒಳಗೆ
ಇದು ನಾವು ತಾಲೂಕೊಳಗೆ ಹೋಗಬೇಕು. ಮತ್ತು ಇದಕ್ಕೆ ಅದಕ್ಕಿಂತ ಅದರಿಂದ ಅದರಿಂದ ದಾಟಿ ಎಲ್ಲಿಗೂ ಹೋಗ್ಲಿಕ್ಕೆ ಬಾರದು.
ತಾಲೂಕು ದಾಟಿದ್ರೆ ಐದು ಸಾವಿರ ಆರು ಸಾವಿರ ಫೈನ್ ಫೈನ್ ಹಾಕ್ತಾರೆ.
ಇದು ಇವ್ ಇವರು ಹೇಳ್ತಾರೆ
ಈ ಈ ತಾಲೂಕು ದಾಟಿದ್ರೆ ಐದು ಸಾವಿರ ಐದು ಆರು ಸಾವಿರ ಫೈನ್ ಹಾಕ್ತಾರೆ ನಮಗೆ.
ಫೈನ್ ಹಾಕ್ತಾರೆ ಅಲ್ಲ.
ಅದಕ್ಕೆ ಜಾಸ್ತಿ ಹೋದರೆ ಇಪ್ಪತ್ತೈದು ಸಾವಿರ ಹಾಕ್ತಾರೆ ಆರ್ ಟಿ ಒಗಳು.
ಹಾಂ
ಚಾರ್ಜಿ ಗಾಡಿಗೆ ಏನು ಬರ ಇದಿಲ್ಲ, ಫಾಲ್ಟ್
ಹಾಂ ಇದು ಹಾಂ ಅಲ್ಲ
ಖಾಲಿ ಇಲ್ಲಿ ಅರ್ಧ ಕಿಲೋಮೀಟರ್ಗೆ ಐ ಅರ್ಧ ಕಿಲೋಮೀಟ್ರ್ ಇಲ್ಲ,
ಹಾಂ, ಇವರಿಗೆ ಹಾಕಿದ್ದಾರೆ,
ಹಾಂ
ಖಾಲಿ ಒಂದು ಇಪ್ಪ ಐನೂರು ಮೀಟ್ರಿಗೆ ಐದು ಸಾವಿರ ರೂಪಾಯಿ ಫೈನ್ ಕಟ್ಟಿದ್ದಾರೆ. ನಾನು
ಇವರೇ ಕಟ್ಟಿದ್ದಾರೆ.
ಹಾಂ ಇದು ಎಲೆಕ್ಟ್ರಿಕ್ ರಿಕ್ಷಾಗಳಿಗೆ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲರಿಗೂ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಹೋಗ್ಬೋದಂತೆ.
ನಾನು
ಅಂದ್ರೆ ಈಗ ಪ್ರೈವೇಟ್ ಅಂದ್ರೆ ಸಾರಿ petrol rickshaw petrol rickshaw ಅಂದ್ರೆ ತಾ ಎಲ್ ಹಾಂ ಹಾಂ
ಎಲ್ ಪಿ ಜಿ ಮತ್ತು ಸಿ ಎನ್ ಜಿ ಗಾಡಿ ಅವರಿಗೆ ಎಲ್ಲಿ ಹೋಗ್ಲಿಕ್ಕಿಲ್ಲ. ದಕ್ಷಿಣ ನಮ್ಮ ಪುತ್ತೂರು ತಾಲೂಕಿನವರಿಗೆ ಪುತ್ತೂರು ತಾಲೂಕಲ್ಲಿ ಮಾತ್ರ, ಬೇರೆ ಯಾವ ಜಾಗಕ್ಕೂ ಹೋಗ್ಲಿಕ್ಕೆ
ಅಲ್ಲ L P L P G ಮತ್ತು ಸಿ ಎನ್ ಜಿ ರಿಕ್ಷಾಗಳಿಗೆ L P G C N G ಮತ್ತು ಪೆಟ್ರೋಲು ಪೆಟ್ರೋಲ್ ರಿಕ್ಷಾ ಉಂಟಲ್ಲ, ಪೆಟ್ರೋಲ್ ರಿಕ್ಷಾಗಳಿಗೆ ಅಂದ್ರೆ ಅವರಿಗೆ ಇಲ್ಲಿ ತಾಲೂಕು ದಾಟಿದ ಕೂಡಲೇ ಫೈನ್ ಹಾಕ್ತಾರೆ.
ಹೌದು.
ಎಷ್ಟು ಫೈನ್ ಎಲ್ಲ ಹಾಕ್ತಾರೆ?
ಫೈನ್ ಉಂಟು ಈಗ ಮಿನಿಮಮ್ ಹತ್ತು ಸಾವಿರ ಅಂತ ಹೇಳ್ತಾರೆ,
ಅರ್ಧ ಕಿಲೋಮೀಟರ್ ಹೋದರೆ ಐದು ಐದು ಸಾವಿರ.
ಮಿನಿಮಮ್ ಹತ್ತು ಸಾವಿರ ಫೈನ್ ಹಾಕ್ತಾರಂತೆ.
ಐದು ಸಾವಿರ ಮಿನಿಮಮ್ ಕೊಡಲೇಬೇಕು ಅವರಿಗೆ, ಇಲ್ಲಾಂದ್ರೆ ಬಿಡೋಕೆ ಪರ್ಮಿಟ್ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ ನನಗೆ ನನಗೆ
ಹಾ ಅಲ್ಲ, ಪರ್ಮಿಟ್ ಪರ್ಮಿಟ್ ಕ್ಯಾನ್ಸಲ್ ಮಾಡಿದಾರಂತೆ.
ಮತ್ತೆ ನಾನು ಅದು ಅದು ಫೈನ್ ಕಟ್ಟಿ ಚಲನ್ ಕಟ್ಟಿ ವಾಪಸ್ ರಿಮೂವ್ ಮಾಡಿದ್ದು ಅದನ್ನು. ಹೌದು,
ಅದು ಆಟೋ ಆಟೋ ರಿಕ್ಷಾದವರೆಲ್ಲ ಬಂದಿದ್ದಾರೆ ಇಲ್ಲಿ ಉಪ್ಪಿನಂಗಡಿ ಪೇಟೆಯವರು ನೋಡಿ, ಎಲ್ಲರೂ ಉಪ್ಪಿನಂಗಡಿ ಪೇಟೆಯವರು ರಿಕ್ಷಾದವರು. ಅವರ ಸಮಸ್ಯೆಯನ್ನು ಅವರು ಹೇಳಿದ್ದಾರೆ.
ಜೀವನವೇ ಕಷ್ಟಕರವಾಗಿದೆ.
ಆ, ಸರ್ಕಾರ ಗಮನಿಸಬೇಕು, ಅದರ ಬಗ್ಗೆ ಏನಾದರೂ ಆಕ್ಷನ್ ತಗೊಳ್ಬೇಕು. ಎಲೆಕ್ಟ್ರಿಕ್ ರಿಕ್ಷಾದವರಿಗೆ ಏನು ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಇಡೀ ಹೋಗ್ಬೋದು, ಪ್ರಾಬ್ಲಮ್ ಏನಿಲ್ಲ. ಎಲೆಕ್ಟ್ರಿಕ್ ರಿಕ್ಷಾದವರಿಗೆ ಹಾಗೆ ಮಾಡಿದ್ದಾರೆ.
ಸಿ ಎನ್ ಜಿ ಪೆಟ್ರೋಲ್ಗೆ
C C N G petrol ರಿಕ್ಷಾಗಳಿಗೆ ತಾಲೂಕಿಂದ ಬೇರೆ ತಾಲೂಕಿಗೆ ಹೋಗುವಾಗಿಲ್ಲ, ಆ, ಒಂದು ತಾಲೂಕಿಂದ ಇನ್ನೊಂದು ತಾಲೂಕಿಗೆ ಹೋಗುವಾಗಿಲ್ಲ.
ಬೇರೆ ಹೋಗುವಾಗಿಲ್ಲ.
ಐದು ಸಾವಿರ ಫೈನ್.
ಅರ್ಧ ಕಿಲೋಮೀಟರ್ ಸ್ವಲ್ಪ ಮುಂದೆ ಹೋದ್ರು ಫೈನ್ ಹಾಕ್ತಾರೆ ತುಂಬಾ.
ಬ್ರಿಡ್ಜ್ ದಾಟಿದರೆ ಬೆಳ್ತಂಗಡಿ ಪರ್ಮಿಟ್ ಬರ್ತದೆ ನಮಗೆ.
ಹಾ, ಇಲ್ಲಿ
ಬ್ರಿಡ್ಜ್ ದಾಟಿ ಹೋಗ್ಲಿಕ್ಕೆ ಫೈನ್ ಹಾಕ್ತಾರೆ ಹೋದ್ರೆ, ಅಂತ ಸಮಸ್ಯೆ ಇದೆ.
ಹಾ, ಹಾ. ಇಲ್ಲಿ ಉಪ್ಪಿನಂಗಡಿ ಪೇಟೆಯಿಂದ ಸ್ವಲ್ಪ ಅಲ್ಲಿ ಬ್ರಿಡ್ಜ್ ದಾಟಿದ ಕೂಡಲೇ ಫೈನ್ ಹಾಕ್ತಾರಂತೆ, ತುಂಬಾ ಫೈನ್ ಹಾಕ್ತಾರೆ. ಅರ್ಧ ಕಿಲೋಮೀಟರ್ ಸ್ವಲ್ಪ ಹೋದ್ರು ಸಹ ಫೈನ್ ಮಾಡ್ತಾರೆ.
ಈಗ ನಮಗೆ ಹತ್ತಿರದಲ್ಲಿರುವುದು, ನಾವೀಗ ಒಂದು ಮಧ್ಯ ಮಧ್ಯಭಾಗದಲ್ಲಿದ್ದೇವೆ ನೋಡಿ. ಒಂದು ಅರ್ಧ ಕಿಲೋಮೀಟರ್ ಹೋದರೆ ಬೆಳ್ತಂಗಡಿ ತಾಲೂಕು, ಮತ್ತೆ ಒಂದು ಮೂರು ನಾಲ್ಕು ಕಿಲೋಮೀಟರ್ ಹೋದರೆ ಕರ ಇದು ಬಂಟ್ವಾಳ ತಾಲೂಕು. ಅಲ್ಲಿಂದ ಮುಂಚೆ ಒಂದು ಕ ಕೊಯ್ಲಕ್ಕೆ ಹೋದರೆ ಅದು ಕಡಬ ತಾಲೂಕು, ಆರು ಕಿಲೋಮೀಟರ್ ಹೋದರೆ ಕಡಬ ತಾಲೂಕು. ಈ ಇದರ ಮಧ್ಯದಲ್ಲಿ ನಾವಿರುವುದು. ನಮಗೆ ಈಗ ಎಲ್ಲಿಗೆ ಹೋಗುದ್ರು ಹೋಗುದಾದ್ರೂ ಯಾರಾದರೂ ಸಿಕ್ಕಿದ್ರೆ ಅವರಿಗೆ ನಾವೇನಾದರೂ ಒಂದು ಸಮಸ್ಯೆ ಹೇಳಿ ಅಲ್ಲಿಂದ ತಪ್ಪಿಸ್ಕೊಂಡು ಬರಬೇಕು.
ಹೌದು.
ಇದೇ ಈಗ ಈ ಬ್ಯಾಟ್ರಿ ಗಾಡಿಯವರು ಬಂದಿದ್ದಾರೆ, ಅವರು ರಾಜಾರೋಷವಾಗಿ ಎಲ್ಲ ಎಲ್ಲ ಯಾವ ಕಡೆಗೆ ಬೇಕಾದರೂ ಹೋಗ್ಬೋದು. ಅವರದ್ದು ಇರುವುದು ಮೂರು ಚಕ್ರವೇ, ನಮ್ಮದು ಇರುವುದು ಮೂರು ಚಕ್ರವೇ. ಮತ್ತೆ ನಮಗೆ ಯಾಕೆ ಈ ತಾರತಮ್ಯ ಅಂತ ನಾವು ಕೇಳೋದು ಅಷ್ಟೇ.
ಎಲೆಕ್ಟ್ರಿಕ್ ರಿಕ್ಷಾ ಮತ್ತೆ ಸಿ ಎನ್ ಜಿ ಮತ್ತೆ ಪೆಟ್ರೋಲ್ ರಿಕ್ಷಾ ಇದಕ್ಕೆ ಬೇರೆ ಬೇರೆ ಕಾನೂನು ಮಾಡಿ ತು- ಬೇರೆ ಬೇರೆ ಕಾನೂನು ಉಂಟಲ್ಲ, ಬೇರೆ ಹಾ
ಬೇರೆ ಬೇರೆ ಕಾನೂನು ಉಂಟು. ಈಗ ಈಗ ನಮಗೆ ಹಾಗೆ ಈಗ ತಾರತಮ್ಯ ಮಾಡಿದ್ದಾರೆ ಅಂತ ಹೇಳುದು ನಾವು. ಯಾಕೆ ನೋಡಿ, ಜಿಲ್ಲಾಧಿಕಾರಿ ಅವರು ಜಿಲ್ಲಾಧಿಕಾರಿಯವರು ಜಿಲ್ಲಾಧಿಕಾರಿಯವರು ನೋಡಿ, ಈಗ ಇವರಿಗೆ ಅವರಿಗೆ ಕೊಡುವಾಗ ಎಲೆಕ್ಟ್ರಿಕ್ ಗಾಡಿ ಕೊಡುವಾಗ ನಮ್ಮ ಈ ಇದು ಪೆಟ್ರೋಲು ಗ್ಯಾಸ್ ಈ ಗಾಡಿ ಇದೆಯಲ್ಲ, ಅದಕ್ಕೂ ನಮಗೆ ಅದೇ ಥರ ಕೊಡಬೇಕು ಅವರು ಜಿಲ್ಲಾಧಿಕಾರಿಯವರು.
ತಾರತಮ್ಯ ಮಾಡಿದ್ದಾರೆ ಅಲ್ಲ. ಹಾ ಹಾ
ಈಗ ನಾವೀಗ ಒಂದು ಪತ್ರಿಕಾಗೋಷ್ಠಿ ಮಾಡಿ ಮೊನ್ನೆ ಕರೆದಿದ್ದೇವೆ ಅವರ ಹತ್ರ. ನಾವು ಈಗ ಇವರಿಗೆ ನಾವು ಲೆಟ್ರ್ ಮುಖಾಂತರ ಬರೆದು ಕಳಿಸಿದ್ದೇವೆ. ಯಾರಿಗೆ? ಜಿಲ್ಲಾಧಿಕಾರಿಯವರಿಗೆ. ಅವರಿಗೆ ಅದಕ್ಕೆ ಯಾವುದು ಒಂದು ಸ್ಪಂದನೆ ಬರಲಿಲ್ಲ. ನೋಡು, ಬಂದ ಮೇಲೆ ನಾವು ಏನು ಅಂತ ತೀರ್ಮಾನ ಮಾಡಬೇಕಷ್ಟೇ.
ಈಗಾದ್ರೆ ನಾವು
ಈಗ ಈಗ ಮುಂಚೆ ಎಲ್ಲ ಈಗ ಮಂಗಳೂರಲ್ಲಿ
ಮಂಗಳೂರಲ್ಲಿ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಇತ್ತು ಈ ಎಲೆಕ್ಟ್ರಿಕ್ ರಿಕ್ಷಾ ಮತ್ತು
ಇದು ಎಲೆಕ್ಟ್ರಿಕ್ ರಿಕ್ಷಾದ ಬಗ್ಗೆ ಮಂಗಳೂರಲ್ಲಿ ದೊಡ್ಡ ಒಂದು ಪ್ರತಿಭಟನೆ ಮಾಡಿದ್ದಾರೆ. ಅಂದ್ರೆ ಇದು ಅದರ ಬಗ್ಗೆ ಸಮಸ್ಯೆಯ ಬಗ್ಗೆ ಏನಂತ ಅವ್ರು ಹೇಳ್ತಾರೆ ಈಗ.
ಅವರು ಎಲೆಕ್ಟ್ರಿಕ್ ರಿಕ್ಷಾ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ಈ ಬಾಕಿ ರಿಕ್ಷಾಕ್ಕೆಲ್ಲ ತಾಲೂಕು ಒಳಗೆ ನಿಲ್ಲಬೇಕು ಅಂತೇಳಿ ಅದು ಒಂದು ಮಾಡಿದ್ದಾರೆ. ಆಗ ಆಗ ಏನು ಮಾಡಿದರು, ಡಿ ಸಿ ಅವರಿಗೆ ನಾವು ಮನವಿ ಕೊಟ್ಟು ಮಂಗಳೂರಿನವರು ಕೊಟ್ಟಿದ್ದರು.
ಮಂಗಳೂರಿಗೆ
ಆ ಡಿ ಸಿ ಅವರು ಮನವಿ ಕೊಡುವಾಗ ಅವರು ಹೇಳಿದ್ರು ಅಂತಂದರೆ ಅದಕ್ಕೆ ಬೇಕಾದ ಕಾನೂನನ್ನು ರಾಜ್ಯ ಸರ್ಕಾರವೇ ಮಾಡಬೇಕು. ತಮಿಳುನಾಡಲ್ಲಿ ಒಂದು ಕಾನೂನು ಮಾಡಿದಾರಂತೆ, ನಮಗೆ ಗೊತ್ತಿಲ್ಲ, ಅವರು ಹೇಳಿದ್ದು ಆ ಕಾನೂನು ಮಾಡಿದಾರಂತೆ. ಅದು ಎಲೆಕ್ಟ್ರಿಕ್ ರಿಕ್ಷಾ ಮತ್ತು ಇದಕ್ಕೆ ಕಂಪೇರ್ ಮಾಡಿ ಒಂದು ಕಾನೂನು ಮಾಡಿದಾರಂತೆ. ಆ ರೀತಿಯಾಗಿ ಇವರು ಏನು ಮಾಡಲಿಕ್ಕೆ ಆಗೋದಿಲ್ಲ, ಸ್ಟೇಟ್ ಗೌರ್ಮೆಂಟ್ ಅದಕ್ಕೆ ಬೇಕಾದ ಕಾನೂನು ಮಾಡಿ ಇನ್ವಾಲ್ವ್ ಆಗಿ ಮಾಡ್ಬೋದು ಅಂತೇಳಿ ಅವರು ಹೇಳಿದ್ದಾರಂತೆ. ನಾವು ಪತ್ರಿಕೆಯಲ್ಲಿ ನೋಡಿದ್ದೇವೆ ಅವರು ಹೇಳಿದ್ದನ್ನು.
ಸ್ಟೇಟ್ ಅಲ್ಲ, ಅದು ಸೆಂಟ್ರಲ್ ಗೌರ್ಮೆಂಟ್ ಅದು.
ಇದು ಅಲ್ಲ, ಈಗ ಇದು ಅಂದ್ರೆ ಎಂತ ಆಗ್ಬೇಕು, ಇದು ಸರಿ ಆಗ್ಬೇಕು?
ಅಲ್ಲ, ಸ್ಟೇಟ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ನಮಗೆ ಒಂದ ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಕೊಡಬೇಕು ಒಂದು, ಇಲ್ಲ ಅವರಿಗೂ ನಮಗೆ ತಾಲೂಕು ಪರ್ಮಿಟ್ ಮಾತ್ರ
ಒಂದು ಸ್ಟೇಟ್ ಪರ್ಮಿಟ್ ಕೊಡಬೇಕು ಪರ್ಮಿಷನ್, ಅವರಿಗೂ ನಮಗೆ ಒಂದೇ ಲೆಕ್ಕ ಕೊಡಬೇಕು.
ಈಗ ನಾವು ಹೇಳುದು ಯಾಕೆಂದ್ರೆ, ಈಗ ಎಲೆಕ್ಟ್ರಿಕ್ ಗಾಡಿಗೆ ಈಗ ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಕೊಟ್ಟಿದ್ದಾರೆ, ಅದೇ ಕ ಪರ್ಮಿಟನ್ನು ನಮಗೆ ಕೊಡಲಿ.
ಕೊಡಬೇಕು, ಎರಡರಲ್ಲಿ ಒಂದು.
ಹೌದು,
ನಾವು ಈಗ ದಕ್ಷಿಣ ಕನ್ನಡ ಜಿಲ್ಲೆ, ನಾವು ಇಲ್ಲಿ ದಕ್ಷಿಣ ಕನ್ನಡದವರಲ್ವಾ, ಈ ಎಲೆಕ್ಟ್ರಿಕ್ ಗಾಡಿ ಕೊಡೋದು ಅವರಿಗೂ ಮತ್ತು ನಮ್ಮ ಈ ಎಲ್ ಪಿ ಜಿ ಗಾಡಿಯವರಿಗೂ ಅದೇ ಅದೇ ಥರ ಕೊಡಲಿ.
ಸಮಸ್ಯೆ ಇಲ್ಲ. ಹೌದು
ಕಾನೂನು ಬೇರೆ ಬೇರೆ ಯಾಕೆ ಮಾಡುವುದು?
ಇದು ಅಲ್ಲ, ಹಾ, ಹೌದು,
ತಾರತಮ್ಯ ಮಾಡಲಿಕ್ಕೆ ಬಾರದಲ್ವಾ? ತಾರತಮ್ಯ ಇರಲಿಕ್ಕೆ ಬಾರದು. ಇದು ಮಾಡುವಾಗ ಆಟೋ ಅಂದರೆ ಎಲ್ಲ
ಆಟೋ ಅಂದರೆ ಒಂದೇ ಲೆಕ್ಕ ಬರ್ತದೆ ಎಲ್ಲ
ಒಂದೇ.
ಆಟೋ ಅಂದರೆ ಆಟೋ ಅಂದರೆ ಆಟೋ
ಹೌದು ಹೌದು. ಎಲೆಕ್ಟ್ರಿಕ್ ರಿಕ್ಷಾಕ್ಕೊಂದು ಬೇರೆ
ಎಲೆಕ್ಟ್ರಿಕ್ ಬೇರೆ ಬರುವುದಿಲ್ಲ, ಪರಿಸರ ಮಾಲಿನ್ಯ ಇಲ್ಲ ಅಂತೇಳಿ ಅಷ್ಟೇ.
ರಿಕ್ಷಾ ಆಟೋ ರಿಕ್ಷಾ ಅಂದರೆ ಎಲೆಕ್ಟ್ರಿಕ್ ಗಾಡಿ ಒಂದೇ, ಎಲೆಕ್ಟ್ರಿಕ್ ಗಾಡಿ ಒಂದೇ, ಇದು ಒಂದೇ.
ಅವ್ರು ಒಬ್ಬರೇ ಹೇಳಿ, ಅದು ಇದಕ್ಕೆ
ನಮ್ಮ ಈ L P G C N G ಗಾಡಿ ಇದು ಒಂದೇ. ಇದು ಎರಡು ಮೂರು ಗಾಡಿ ಮೂರು ಒಂದೇ ಆಪ್ಷನಲ್ಲಿ ಬರುವುದದು. ಈಗ ಎಲೆಕ್ಟ್ರಿಕ್ ಗಾಡಿ ಅಂದರೆ ಒಂದು ಬ್ಯಾಟ್ರಿ ಇದರಲ್ಲಿ ಹೋಗ್ತದೆ ಅಂತ ಹೇಳಿ, ನಮ್ಮದು ಸ್ವಲ್ಪ ಗ್ಯಾಸ್ ಪೆಟ್ರೋಲು ಅದರಲ್ಲಿ ಇದು ನಡೀತದೆ ಅಂತ, ಸಿ ಎನ್ ಜಿ ಅಂತ.
ಗ್ಯಾಸ್ ಸಿ ಎನ್
ಆದರೂ ಈಗ ಮಾಡುವಾಗ ಈಗ ನಾವು ನಮ್ಮದು ಎಲ್ಲ ಇದು ಎಮಿಷನ್ ಟೆಸ್ಟ್ ಇದೆಲ್ಲ ಕರೆಕ್ಟಾಗಿರುವುದಲ್ವಾ?
ಹೌದು
ಮತ್ತು ನಮ್ಮದು ವರ್ಷಕ್ಕೊಮ್ಮೆ ಆರು ತಿಂಗಳಿಗೊಮ್ಮೆ ಎಮಿಷನ್ ಟೆಸ್ಟ್ ಮಾಡಿಸ್ತಾರೆ, ಅದನ್ನು ಯಾಕೆ ಮಾಡಿಸುವುದು ಇವರು?
ಹೌದು ಹೌದು.
ಮಾಡಬೇಕಂತಿಲ್ಲಲ್ಲ.
ಅಲ್ಲ
ಬ್ಯಾಟ್ರಿ ಅವರಿಗೆ ಕೊಟ್ಟು ಅವರನ್ನೇ ಓಡಿಸ್ಬೋದಲ್ವ, ನಮ್ಮನ್ನು ನಿಲ್ಲಿಸ್ಬೋದಲ್ಲ ಈ ಗಾಡಿಯನ್ನು, ಹಾಗೆ ಮಾಡ್ಬೋದು ಅಂತ ಹೇಳೋದು ನಾವು.
ಹೌದು, ಅಲ್ಲ, ಅದೇ ನಾನು ಹೇಳ್ತೇನೆ.
ಓಕೆ.
ಇದು ಅವರು ಏನು ಹೇಳುದಂದ್ರೆ, ಈಗ ಇದು ಸಿ ಎನ್ ಜಿ ಮತ್ತೆ ಸಿ ಎನ್ ಜಿ ಮತ್ತೆ ಗ್ಯಾಸ್ ರಿಕ್ಷಾಗಳಿಗೆ C N G gas petrol ಅವರಿಗೆ ತಾಲೂಕು ಬಿಟ್ಟು ಇನ್ನೊಂದು ತಾಲೂಕಲ್ಲಿ ಬಾಡಿಗೆ ಮಾಡುವಾಗಿಲ್ಲ. ಒಂದು ಒಂದು ತಾಲೂಕು ಬಿಟ್ಟು ಇನ್ನೊಂದು ತಾಲೂಕಲ್ಲಿ ಬಾಡಿಗೆ ಮಾಡುವಾಗಿಲ್ಲ. ಎಲೆಕ್ಟ್ರಿಕ್ ರಿಕ್ಷಾದವರಿಗೆ ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಬಾಡಿಗೆ ಮಾಡ್ಬೋದಂತ ಹೇಳಿದ್ದಾರೆ. ಅದು ಅಂದ್ರೆ ಅವರಿಗೆ ತಾರತಮ್ಯ ಮಾಡಬಾರ್ದು. ಎಲೆಕ್ಟ್ರಿಕ್ ರಿಕ್ಷಾದವರಿಗೆ ಸಹ ಪೆಟ್ರೋಲ್ ರಿಕ್ಷಾದವರಿಗೆ ಸಹ ಎಲೆಕ್ಟ್ರಿಕ್ ರಿಕ್ಷಾ ಮತ್ತೆ petrol C N G gas ನೋಡ್ ರಿಕ್ಷಾದವರಿಗೆ ಬೇರೆ ತಾರತಮ್ಯ ಮಾಡಬಾರ್ದಂತ. ಹಾಗೆ petrol rickshaw C N G gas ಮತ್ತೆ ಎಲೆಕ್ಟ್ರಿಕ್ನವರಿಗೆ ಎಲ್ಲ ಒಂದೇ ಕಾನೂನು ಮಾಡಬೇಕಂತ ಅವರು ಹೇಳಿದ್ದಾರೆ. ಏನಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಜಿಲ್ಲಾದ್ಯಂತ ಒಂದೇ ಕಾನೂನು ತರಬೇಕು. ಎಲೆಕ್ಟ್ರಿಕ್ ರಿಕ್ಷಾದವರಿಗೆ ಒಂದು ಬೇರೆ ಕಾನೂನು, ಪೆಟ್ರೋಲ್ ಮತ್ತೆ ಸಿ ಎನ್ ಜಿ ಗ್ಯಾಸ್ ಓಡಿಸುವವರಿಗೆ ಇನ್ನೊಂದು ಕಾನೂನು, ಹಾಗೆ ಮಾಡಬಾರ್ದು, ಅವರಿಗೆ ತೊಂದರೆ ಆಗ್ತದೆ.
ಇದು ಫೈನ್ ರಿಸಿಪ್ಟ್
ಅವ್ರು ಫೈನ್ ಕಟ್ಟಿದ್ದು, ಫೈನ್ ಕಟ್ಟಿದ್ದಾರೆ. ಇಲ್ಲಿ ಒಂದು ಸ್ವಲ್ಪ ದೂರ ಹೋದ ಕೂಡಲೇ ಫೈನ್ ಹಾಕಿದ್ದಾರೆ ಪೊಲೀಸ್ನವರು.
ಇನ್ನು ನೂರು ಮೀಟರ್ ಇಲ್ಲ.
ಐದು ಸಾವಿರ ಫೈನ್ ಹಾಕಿದ್ದಾರೆ, ಐದು ಸಾವಿರ ಫೈನ್ ಹಾಕಿದ್ದಾರೆ. Bantwal Bantwal R T O. ನಾನು ನಿಮ್ಗೆ ಒಮ್ಮೆ ವಿಡಿಯೋ ತೋರಿಸ್ತೇನೆ. ಇದು ಬಂಟ್ವಾಳ ಆರ್ ಟಿ ಒದವರು ಫೈನ್ ಹಾಕಿದ್ದಾರೆ, ಐದು ಸಾವಿರ ಫೈನ್ ಹಾಕಿದ್ದಾರೆ. ಅವರು ಒಂದು ತಾಲೂಕು ಬಿಟ್ಟು ಸ್ವಲ್ಪ ಅರ್ಧ ಕಿಲೋಮೀಟರ್ ಹೋದ್ರೆ ಇಷ್ಟು ಫೈನ್ ಹಾಕಬಾರ್ದು. ಅವರು ದಿನನಿತ್ಯ ಜೀವನ ಕಷ್ಟ ಪಡ್ತಾ ಇದ್ದಾರೆ ರಿಕ್ಷಾದವರು. ಅಂದ್ರೆ ರಿಕ್ಷಾದವರು ಅವರವರ ಜೀವನೋಪಾಯಕ್ಕೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಐದು ಸಾವಿರ ಫೈನ್ ಹಾಕಿದ್ದಾರೆ ನೋಡಿ ಇಲ್ಲಿ ಬಂಟ್ವಾಳ ಆರ್ ಟಿ ಒ ಇದು.
ಹೌದು, ಬಂಟ್ವಾಳ.
ಅವರು ಇವರಿಗೆ ಫೈನ್ ಹಾಕಿದ್ದಾರೆ ನೋಡಿ, ಅವರಿಗೆ ಫೈನ್ ಹಾಕಿದ್ದಾರೆ. ಇಷ್ಟು ದೊಡ್ಡ ಮೊತ್ತ ಫೈನ್ ಹಾಕಬಾರ್ದು ಪುತ್ತೂರು ಸಾರಿ ಪೊಲೀಸ್ ಡಿಪಾರ್ಟ್ಮೆಂಟ್ನವರು.
ಇನ್ನೂರು ಮುನ್ನೂರು ಉಳಿಯುವುದು. ನಾವು ನೋಡಿ ಬೆಳಿಗ್ಗೆಯಿಂದ ರಾತ್ರಿ ಒಂದು, ನಾವು ಬೆಳಿಗ್ಗೆಯಿಂದ ಸಂಜೆವರೆಗೆ ಇನ್ನೂರು ಮುನ್ನೂರು ನಾನು ದುಡಿದ್ರೆ ಈ ದಿವಸಕ್ಕೆ ಐನೂರು ಐದು ಸಾವಿರ ಹತ್ತು ಸಾವಿರ ಫೈನ್ ಆಗಿ ನಾವು ಏನು ಮಾಡೋದು, ಎಲ್ಲಿಂದ ತಂದು ಫೈನ್ ಕಟ್ಟೋದು? ಅದನ್ನು ಸ್ವಲ್ಪ ಆಫೀಸರ್ ಅವರು ಆಲೋಚನೆ ಮಾಡ್ಬೇಕಂತ ಹೇಳಿ ಅಷ್ಟೇ.
ಅವರಿಗೆ ಅವರು ದಿನದಲ್ಲಿ ಇನ್ನೂರು ಮುನ್ನೂರು ಕೆಲವು ದಿ ಕೆಲವು ದಿವಸ ಹೇಗೆ ಬಾಡಿಗೆ ಆಗ್ತದೆ ಅಂತ ಹೇಳಿಕ್ಕೆ ಆಗುದಿಲ್ಲ. ದಿವಸದಲ್ಲಿ ಇನ್ನೂರು ಮುನ್ನೂರು ಬಾಡಿಗೆ ಆಗ್ಬೋದು, ಜಾಸ್ತಿ ಅಂದ್ರೆ ಜಾಸ್ತಿ ಅಂದ್ರೆ ದಿನದಲ್ಲಿ ಐನೂರು ರೂಪಾಯಿ ಬಾಡಿಗೆ ಆಗ್ಬೋದು.
ಐನೂರು.
ಇವರು ಪೊಲೀಸ್ ಅಂದ್ರೆ ಬಂಟ್ವಾಳ ಆರ್ ಟಿ ಒ ಪೊಲೀಸ್ನವರು ಐದು ಸಾವಿರ ಫೈನ್ ಹಾಕಿದ್ರೆ ಹೇಗೆ? ಅದು ಒಂದು ದಿವಸದಲ್ಲಿ ಐದು ಸಾವಿರ ಬಾಡಿಗೆ ಆಗುದಿಲ್ಲ ರಿಕ್ಷಾದವರಿಗೆ. ಅವರಿಗೆ ಐದು ಸಾವಿರ ಫೈನ್ ಅಷ್ಟು ದೊಡ್ಡ ಮೊತ್ತವನ್ನು ಹಾಕಬಾರ್ದಿತ್ತು ಅವರು. ಅದು ಪೊಲೀಸ್ ಇಲಾಖೆಯದು ತಪ್ಪಂತ ನಂದು ಸಹ ಅಭಿಪ್ರಾಯ. Puttur sorry Bantwal Bantwal R T O ಪೊಲೀಸ್ನವರು ಐದು ಸಾವಿರ ಫೈನ್ ಅಷ್ಟು ದೊಡ್ಡ ಮೊತ್ತವನ್ನು ಹಾಕ್ಲೇಬಾರ್ದು. ದಿವಸದಲ್ಲಿ ಐದು ಸಾವಿರ ರಿಕ್ಷಾಕ್ಕೆ ಬಾಡಿಗೆ ಆಗುದಿಲ್ಲ, ಕಷ್ಟ ಆಗ್ತದೆ ಅವರಿಗೆ ಅಲ್ಲ, ಕಷ್ಟ ಆಗ್ತದೆ ದಿವಸದಲ್ಲಿ ಬಾಡಿಗೆ ಆಗುದಿಲ್ಲ, ಕಷ್ಟ ಆಗ್ತದೆ.
ಹೌದು, ಸರಿ ಸರಿ ಸರಿ. ನಮಗೆ
ಇನ್ನು ಇನ್ನೂರು ಮುನ್ನೂರು ದಿವಸದಲ್ಲಿ ಐನೂರು ಆಗ್ತದೆ ಹೆಚ್ಚಂದ್ರೆ ಬಾಡಿಗೆ.
ಐದು ಸಾವಿರ ಮಾಡಬೇಕಾದ್ರೆ ನಮಗೆ ಒಂದು ವಾರ ಬೇಕು.
ಹಾ ಹಾ ಹೌದು.
ಅದ ಅದರಲ್ಲಿ ಗ್ಯಾಸ್ ಹಾಕಬೇಕು ಅದರಲ್ಲಿ.
ಐದು ಸಾವಿರ ಅವರಿಗೆ ಅಂದ್ರೆ ಅವರ ದುಡಿಮೆ ಬರ್ಬೇಕಂದ್ರೆ ಆ, ಒಂದು ವಾರ ಆದ್ರೂ ಅವರು ರಿಕ್ಷಾ ಓಡಿಸಿ ಅಂದ್ರೆ ದುಡಿಮೆ ಮಾಡಬೇಕು. ಹಾಗೆ ಅವರು ಒಂದೇ ದಿವಸದಲ್ಲಿ ಐದು ಸಾವಿರ ಬಾಡಿಗೆ ಹಾಕಬಾರ್ದಿತ್ತು. ಇದು ತುಂಬಾ ಇದು ನನಗೆ ಸಹ ತುಂಬಾ ಇದಾಗ್ತಾ ಉಂಟು. ಒಂದೇ ಒಂದೇ ದಿವಸದಲ್ಲಿ ಅಂದ್ರೆ ಒಂದು ತಾಲೂಕಿಂದ ಇನ್ನೊಂದು ತಾಲೂಕಿಗೆ ಹೋಗ್ಲಿಕ್ಕೆ ಗೊತ್ತಿಲ್ಲ, ಅರ್ಧ ಕಿಲೋಮೀಟರ್ ಹೋದ ಕೂಡಲೇ ಸ್ವಲ್ಪ ಕಂಡ ಕೂಡಲೇ ಅವರು ಐದು ಸಾವಿರ ಫೈನ್ ಹಾಕಿದ್ದಾರೆ. ಇಲ್ಲಿ ಒಬ್ರು ಅವರು ನೇರ ನೇರ ಅನುಭವಿ ಅವರು.
ಹೌದೌದು. ನಮ್ಮ ನಮ್ಮ ಮನೆ ಇರುವುದೇ ಬೆಳ್ತಂಗಡಿ ತಾಲೂಕಲ್ಲಿ. ನಮ್ಮ ಮನೆ ಇರುವುದೇ ಬೆಳ್ತಂಗಡಿ ತಾಲೂಕು. ನಾವು ಸಾಯಂಕಾಲ ಇಲ್ಲಿ ಆದ ನಂತರ ನಾವು ಹೋಗುದು, ಬೆಳಿಗ್ಗೆ ಇಲ್ಲಿವರೆಗೆ ಬರ್ತೇವೆ. ಅದರಲ್ಲಿ ನಮ್ಮ ನಮ್ಮ ಮನೆಯವರನ್ನು ಕೂತ್ಕೊಳಿಸಿ ಯಾವ್ದಾದ್ರು ಬರ್ತೇವೆ. ಬಂದ ನಂತರ ನಮಗೆ ಆ ಬರುವಾಗ ಹಿಡಿದದ್ದು ಇದು ಬೆಳಿಗ್ಗೆ ಎಂಟು ಗಂಟೆಗೆ ಎಂಟು ಗಂಟೆಗೆ ನೋಡಿ ಅದರಲ್ಲಿ
ಇದು ಯಾವಾಗ ಅದು ತಾರೀಕು? ಹಾ, ಹದಿನೈದು ಹದಿನೈದು ಫೈ ಫೆಬ್ರವರಿ ಹದಿನೈದು ಫೈ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಫೈನ್ ಹಾಕಿದ್ದಾರೆ ಅವರಿಗೆ, ಐದು ಸಾವಿರ ಫೈನ್ ಹಾಕಿದ್ದಾರೆ. ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ ಫೈನ್, ಅವರಿಗೆ ಫೈನ್ ರಿಸಿಪ್ಟ್ ತೋರಿಸ್ತೇನೆ ನಾನು ನಿಮಗೆ ವಿಡಿಯೋದಲ್ಲಿ. ಹಾಗೆ ಇದರ ಬಗ್ಗೆ ಆ, ಬಂಟ್ವಾಳ ಆರ್ ಟಿ ಒ ಪೊಲೀಸ್ನವರು ಗಂಭೀರವಾಗಿ ಪರಿ ಪರಿಗಣಿಸಬೇಕು ಮತ್ತು ಅವರ ಆ, ರಿಕ್ಷಾದವರ ಸಮಸ್ಯೆಯನ್ನು ನೀವು ಬಗೆಹರಿಸಬೇಕಂತ ನಾನು ಮನವಿ ಮಾಡ್ತೇನೆ ಕರ್ನಾಟಕ ಸರ್ಕಾರ ಮತ್ತು ಬಂಟ್ವಾಳದ ಆರ್ ಟಿ ಒ ಪೊಲೀಸ್ ಡಿಪಾರ್ಟ್ಮೆಂಟ್ನವರು. Okay, thanks. Thanks. ಅವರು ಅವರ ಸಮಸ್ಯೆಯನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೇಳಿದ್ದಾರೆ. ಈ ಆಲ್ ಇನ್ ಒನ್ Ashik, ನಾನು ಹೇಳ್ತೇನೆ, all in all in one Ashik ಅಂತ ನನ್ನ ಚಾನಲ್ ಹೆಸರು.
ಹಾಂ, ಅಲ್ಲಿ
ಅವರ ಉಪ್ಪಿನಂಗಡಿ ರಿಕ್ಷಾದವರಿಗೆ, ಉಪ್ಪಿನಂಗಡಿ ಅಂತಲ್ಲ, ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಅವರಿಗೆ ಎಲ್ಲರಿಗೂ ಸಮಸ್ಯೆ ಆಗಿದೆ. ಹೀಗೆ ಎಲೆಕ್ಟ್ರಿಕ್ ರಿಕ್ಷಾಕ್ಕೆ ಒಂದು ಬೇರೆ ಎಲೆಕ್ಟ್ರಿಕ್ ರಿಕ್ಷಾ ಬಿಟ್ಟು ಆ, ಆ, ಬಾಕಿದ ರಿಕ್ಷಾ ಅಂದ್ರೆ petrol, C N G, gas ರಿಕ್ಷಾಗಳಿಗೆ ತಾಲೂಕು ಬಿಟ್ಟು ಇನ್ನೊಂದು ತಾಲೂಕು ಹೋಗುವಾಗಿಲ್ಲ ಅಂತ ಹಾಗೆ.
ಬಾಕಿ ರಿಕ್ಷಾದವರಿಗೆ ಸಮಸ್ಯೆ ಆಗಿದೆ. ಹೌದು.
Okay sir.